Raj Leela Vinod ಆ ಬುಕ್ಕು ತುಂಬಾನೇ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದಂತ. ಯಾಕಂದ್ರೆ ಒಂದು ಕುಟುಂಬದ ಬಗ್ಗೆ ಬರಿತಾ ಇರೋದು ಅಂತಂದಾಗ ಆ ಟೈಮಲ್ಲಿ ರಾಜ್ಕುಮಾರ್ ಮಕ್ಕಳು, ಡಾಕ್ಟರ್ ರಾಜ್ಕುಮಾರ್ ಅವ್ರ ಮಕ್ಳು ಎಲ್ಲರೂ ಕೂಡ ಇದ್ರು. ಸೊ ಇಂತಹ ಒಂದು ಬುಕ್ಕನ್ನು ಬರೆದು ಕಾಂಟ್ರವರ್ಸಿಗೆ ಹೋಗಿ ಅಲ್ಲಿ ರಿಸ್ಕ್ ಫ್ಯಾಕ್ಟರ್ಗಳು ಜಾಸ್ತಿ ಆಗಿ ಅವ್ರಿಗೆ ಥ್ರೆಟನ್ ಕಾಲ್ಸ್ಗಳು ಬರೋದು, ಈ ಥರದೆಲ್ಲ ಸಿಚುವೇಶನ್ ಆಬ್ವಿಯಸ್ಲಿ ಕ್ರಿಯೇಟ್ ಆಗಿರುತ್ತೆ. ಸೊ ಎಲ್ಲೋ ಒಂದ್ ಕಡೆ ರಿಸ್ಕ್ ತಗೊಂಡು ಈ ಒಂದು ಬುಕ್ ಬರೆದ್ಬಿಟ್ರಾ, ಇಲ್ಲ ಒಂದ್ ಕಡೆ ರಾಜ್ ಕುಟುಂಬದೊಂದಿಗೆ ನಿಮ್ ಜೊ ನಿಮ್ಗಳ ಜೊತೆ ಮುನಿಸ್ಕೊಂಡ್ರ ಅವರು, ಅದೆಲ್ಲೋ ಒಂದ್ ಕಡೆ ನೀವು ರಿಗ್ರೆಟ್ ಫೀಲ್ ಮಾಡ್ಕೊಳ್ತೀರಾ, ಆ ಥರದ್ದೇನಾದ್ರು?
ಇಲ್ಲ, ನನಗೆ ರಿಗ್ರೆಟ್ ಫೀಲ್ ಅಂತ ಏನಾಗಲ್ಲ. ಯಾಕಂದರೆ ಅಪ್ಪನ ನಿಲುವದು, ಅಪ್ಪನ ನಿರ್ಧಾರ, ಅಪ್ಪ ಬರೀತಾ ಇದ್ದಾರೆ.
ಹ್ಮ್
ನಾವು ಬರೀ ಇಂಥದನ್ನು ಬರೀರಿ ಅಂತ ಕೂಡ ಹೇಳ ತಕ್ ಇದು ಏನು ರೈಟ್ಸ್ ನಮಗಿಲ್ಲ, ಇಂಥದನ್ನು ಬರೀಬೇಡಿ ಅಂತ ಕೂಡ ಹೇಳೋ ರೈಟ್ಸ್ ನಮಗಿಲ್ಲ.
ಹ್ಮ್
ಅವ್ರು ತಗೊಂಡಿರೋಂಥ ನಿರ್ಧಾರ. ಹಂಗೆ ನೋಡೋಕೆ ಹೋದರೆ ರಾಜ್ ಲೀಲಾ ವಿನೋದ ಪುಸ್ತಕದಲ್ಲಿ ಮುಖಪುಟ ಮತ್ತು ಒಳಗಡೆ ಒಂದು ಹತ್ತು ಪೇಜು ಅಬೌಟ್ ಲೀಲಾವತಿ ಅಮ್ಮ ಬ ಇದ್ದು ಬಿಟ್ಟು ಬಿಟ್ಟರೆ ಇನ್ನು ಯಾವ ಇನ್ನೆಲ್ಲೂ ಅವರು ಇದನ್ನು ರಾಜ್ಕುಮಾರ್ ಅವರ ಅಣ್ಣವರ ಬದುಕು, ಅಣ್ಣವರ ಮತ್ತು ಲೀಲಾವತಿ ಅವರ ಸಂಬಂಧದ ಬಗ್ಗೆ ಎಳೆದಾಡಿ ಅದೇ ಬರೆದು ಅದೇ ಪುಸ್ತಕ ಅದನ್ನು ಮಾಡಲೇ ಇಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ರೇಖಾ ಬರೆದ್ರು, ರೇಖಾನಲ್ಲೂ ಅಮಿತಾಬ್ ಬಚ್ಚನ್ದು ಮತ್ತು ರೇಖಾದು ಒಂದು ಚಾಪ್ಟರ್ ಆಗಿ ಬರೆದ್ರೆ ಹೊರತು ಇಡೀ ಪುಸ್ತಕ ಅದೇ ಆಗಿರಲಿಲ್ಲ. ಅವರ ಸಾಧನೆಗಳನ್ನು ಬರೀತಾರೆ, ಅಣ್ಣವರ ಸಾಧನೆಗಳನ್ನು ಬರೀತಾರೆ, ಅವ್ರು ಮಾಡಿರೋ ಕೆ ಎಷ್ಟು ಶ್ರಮವಾ ಶ್ರಮಪಟ್ಟು ಮಾಡಿರೋಂಥ ಕೆಲಸಗಳು, ಅವರ ಸಿನಿಮಾಗಳ ಬಗ್ಗೆ, ಅವರ ರೂಪು, ಅವರ ಏನು ಹ್ಯಾಂಡ್ಸಮ್ಮು, ಎಷ್ಟು ಚೆನ್ನಾಗಿ ಇದ್ದಾರೆ, ಕೆಂಪು ಕೆಂಪಿಗೆ ಅಂತ ಹೀರೋ ಹೀರೋ ಅಂದರೆ ಹಿಂಗಿರ್ಬೇಕು, ಎಲ್ಲದಕ್ಕೂ ಎಲ್ಲ ಥರದ್ದಕ್ಕೂ ದೇವರು ರೂಪ ಹಾಕೊಂಡ್ರು ರಾಜ್ಕುಮಾರ್ ದೇವ್ರ ಥರನೇ ಕಾಣಿಸ್ತಾ ಇದ್ರು.
ಹ್ಮ್ ಹ್ಮ್
ಈ ಕಡೆ ನಾನೊಬ್ಬ ಕಳ್ಳ ಅನ್ನೋದು ಇದರಲ್ಲಿ ಇದು ಬಾಂಡ್ ಬಾಂಡು ಜೇಮ್ಸ್ ಬಾಂಡ್ ಥರ ಹಂಗೆ ಇದಾರಲ್ಲ ಇವರು, ಬ್ರಿಟಿಷ್ ಥರ ಕಾಣಿಸೋರು.
ಕಳ್ಳ ಥರ ಕಾಣ್ತಾ ಇದ್ರು.
ಸೊ ಈ ಯಾವ ಪಾತ್ರ ಕೊಟ್ಟರು ಆ ಪಾತ್ರದಲ್ಲಿ ಮರ್ಜ್ ಆಗ್ಬಿಡೋ ಅಂತ ಒಂದು ಕ್ಯಾರೆಕ್ಟ್ರು ಅಂಥದನ್ನೇ ಬರ್ದಿರೋದವರು. ಅದಕ್ಕೆ ಅದು ಹೆಸರಿದೆಯಲ್ಲ, that made a very big controversy.
ಹ್ಮ್ Hmm hmm
And ಆ ಹತ್ತು ಪುಟ ಅವ್ರೇನು ಬರೆದಿದ್ರು, ಆಮೇಲೆ ಅಪ್ಪ ಹೇಳಿದ ಭಾಷಣ, ಈ ಲೀಲಾವತಿಯವ್ರನ್ನ ತೋರಿಸ್ಕೊಂಡು ಈ ಇದು ನನ್ನ ನನ್ನ ಪ್ರ ಇದು ನನಗೆ ಸಂಬಂಧಪಟ್ಟಿರುವಂಥ ಜೀವ ಅನ್ನೋದೊಂದು ಹೇಳ್ಕೊಂಡ್ಬಿಟ್ಟಿದ್ದಿದ್ರೆ ರಾಜಕುಮಾರ ಆಗ್ಬಿಡ್ತಿದ್ದ, ನಿಜವಾದ ರಾಜ್ಕುಮಾರ್, ಆ ಥರ ಎಲ್ಲ ಹೇಳ್ಬಿಟ್ರಲ್ಲ. So that became a controversy for ಅಭಿಮಾನಿಗಳಿಗೆ. ನೀನೇ ಮಾಡ್ಕೊಂಡಿದ್ಯಾ ಎರಡು, ನೀನು ಯಾಕೆ ಹೇಳಲ್ಲ ಅಂದರೆ ನೀನು ಹಿಂಗೇನು ರೈಟ್ಸ್ ಇದೆ ಅಣ್ಣವ್ರ ಬಗ್ಗೆ ಮಾತಾಡೋಕ್ಕೆ ಅನ್ನೋದು.
ಹ್ಮ್ ಹ್ಮ್ ಹ್ಮ್
It was it's a very easy to say. But ಅಪ್ಪ ಅದನ್ನು ಹೇಳ್ಕೊಂಡ್ರು, ಮತ್ತೆ ಬೆಳಗೆರೆಯನ್ನ ಹೆಸರು ಕೊಟ್ಟರು, ಇಲ್ಲಿ ಮೋಸ ಆಯಿತು ಅನ್ನೋದು ಅಪ್ಪಂಗೆ ಬೇಜಾರಾಯಿತು, ಲೀಲಾವತಿ ಅವನಿಗೆ ಹಿಂಗಾಯ್ತಲ್ಲ ಅಂತ ಅದು ಆಯಿತು.
ಹ್ಮ್ ಹ್ಮ್
ಅದರ್ then that ಅಪ್ಪ ಶಿವಣ್ಣ ಅವರು ಇಬ್ಬರು ಒಟ್ಟಿಗೆ ನಟಿಸ್ತಾರೆ ಮಾದೇಶ ಸಿನಿಮಾದಲ್ಲಿ, ಇಬ್ಬರು ಅಪೋಸಿಟ್ ಆಗಿ ನಟ್ ನಟನೆ ನಟನೆ ಮಾಡ್ತಾರೆ.
ಹ್ಮ್ ಹ್ಮ್
ಪುನೀತ್ ರಾಜ್ಕುಮಾರ್ ಅಂತಂದರೆ ತುಂಬ ಇಷ್ಟ ಇತ್ತು ಅಪ್ಪಂಗೆ, ಅವರು ಬಂದಿದ್ರು, ಭೇಟಿ ನೀಡಿದರು. ಮತ್ತು ನಮಗೆ ಪರ್ಸ್ನಲಿ ಕಿಟಪ್ಪಂಗಾಗಲಿ ಅಥವಾ ನನಗಾಗಲಿ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಪುನೀತ್ ಅವರಾಗಿರಬಹುದು. ಮತ್ತು ಶಿವಣ್ಣ ಜೊತೆ ನನ್ನ ಮಗಳು ಮಗಳು ಅವ್ರ ಮಗಳ ಪಾತ್ರವಾಗಿ ಒಂದು ಸಿನಿಮಾ ಮಾಡ್ತಾಳೆ, ಇಪ್ಪತ್ತೈದು ದಿವಸ ಇತ್ತು ಅವಳದು ರೋಲು.
ಶೂಟು. ಹ್ಮ್
ನಾನು ಅವ್ರ ಜೊತೆ ಇಪ್ಪತ್ತೈದು ದಿವಸ ಕಳೆದಿದ್ದೀನಿ. I know what Shivanna is, how he is. ಅದು ಜಮ್ ಅಂದರೆ ಹೇಳಬೇಕೇ ಆಗಿಲ್ಲ ನಮ್ಮೆಲ್ರಿಗೂ ಈಗಾಗಲೇ ಜಗಜ್ಜಾಹಿರ್ ಅಂತಾರಲ್ಲ ಹಾಗೆ ವೆರಿ ಹಂಬಲ್ ಆ್ಯಂಡ್ ವೆರಿ ಎಲ್ಲರೂ ಅವ್ರ ಮನೆಯಲ್ಲಿ ಎಲ್ಲರೂ ಕೂಡ, ಅಪ್ಪು ಅವರಾಗಿರ್ಬೋದು, ಶಿವಣ್ಣ ಆಗಿರ್ಬೋದು, ಎಲ್ಲರೂ ಹಂಬಲ್, ವೆರಿ ಹಂಬಲ್ ಆಗಿದ್ದರು. ನನ್ನ ಜೊತೆ ಹಾಗೆ ಇದ್ರು ಕೂಡ ಅವರು ಎಲ್ಲೂ ರವಿ ಬೆಳಗೆರೆ. ಅದು ಏನಾಗೋಯ್ತು, ಕಾಶ್ಮೀರ್ಗೆ ಹೋಗ್ಬೇಕಿತ್ತು, ಅದ್ರ ಹಿಂದಿನ ದಿವಸ ರಾಜ್ಲೀಲಾ ವಿನೋದ ಪುಸ್ತಕ ಬಿಡುಗಡೆ, ಪುಸ್ತಕ ಬಿಡುಗಡೆಯನ್ನು ಅಟೆಂಡ್ ಮಾಡಬೇಕು. ನಾನು ನಾಳೆ ಏರ್ಪೋರ್ಟಲ್ಲಿ ಶಿವಣ್ಣನ ಭೇಟಿ ಮಾಡಬೇಕು. ನಾನು ಹೆಂಗೆ ಮುಜುಗರ ಆಗ ನನಗೆ ಮುಜುಗರ ಆಗೋಯ್ತು. ಆ್ಯಂಡ್ ನನಗೆ ನಾನು ಎಷ್ಟು ಹೆಂಗಪ್ಪ ಇವ್ರ ಮುಖ ನೋಡೋದು, ಹೆಂಗೆ ಇವಾಗ ಇವ್ರನ್ನ ಫೇಸ್ ಮಾಡೋದು ಅಂತ ಅವ್ರು ಎಷ್ಟು ಸಲೀಸಾಗಿ ಉತ್ತರ ಕೊಟ್ಟರು ಗೊತ್ತಾ. ಅವ್ರು ಹೇಳಿದ್ದೇ ಇಷ್ಟು ನೋಡಿ. ನಾನು ಪ್ರೊಡ್ಯೂಸರ್ಗೆ ಹೇಳಿದೆ, ಅವ್ರಿಗೂ ಹೇಳೋ ಇದು ನನಗೆ ಬರಲಿಲ್ಲ, ಮುಖ ಇರಲಿಲ್ಲ ನನಗೆ ಹೇಳೋಕ್ಕೆ. ನನ್ನ ಮಗಳ ಅವ್ರ ತೊಡೆ ಮೇಲೆ ಕೂತ್ಕೊಂಡು, ಅವರು ಡಯಟಲ್ಲಿ ಇರ್ತಿದ್ರು ಯಾವಾಗಲೂ, ಸೂಪು ಕುಡಿತಾ ಇದ್ರೆ ಅದನ್ನು ಕಿತ್ಕೊಂಡು ಅವ್ರ ಬಾಯಿಗೆ ಹೋಗೋ ಅಷ್ಟರಲ್ಲಿ ಬಾಯಿಂದಾನೆ ಕಿತ್ಕೊಂಡು ತಾನೇ ಕಾಲು ಕಾಲು ಸೂಪೆಲ್ಲ ಕುಡಿದು ಎಲ್ಲ ಮಾಡ್ಬಿಡೋಳು. ಅಷ್ಟು ಹತ್ರ ಬಿಟ್ಕೊಂಡ್ಬಿಟ್ಟಿದ್ರು ಅವರು ಅವಳನ್ನ. ಅಷ್ಟು ಆರಾಮಾಗಿ ಇದ್ರು ಕೂಡ ಅವ್ರ ಮಗ ಅವ್ರದ್ದೇ ಮಗಳೇನೋ ಅನ್ನಂಗೆ ನೋಡ್ಕೋತಿದ್ರು. ಸೊ ನನಗೆ ಒಂಥರ ಇಷ್ಟೆಲ್ಲ ಒಡನಾಟ ಇಟ್ಕೊಂಡು ನನಗೂ ನನ್ನ ಹತ್ರನೂ ತುಂಬ ಅವ್ರ ಕಾಲೇಜ್ ಡೇಸು, ಅವರು ಆಡಿದ್ದು ಆ ಟೈಮಿನ ಜಾಲಿ ಮೂಮೆಂಟ್ಸು, ಎಂಜಾಯ್ ಮಾಡ್ತಾ ಇದ್ದಿದ್ದು ಫ್ರೆಂಡ್ಶಿಪ್ಸು, ಅವರು ಚೆನ್ನೈ ಲೈಫು ಎಲ್ಲ ಹೇಳ್ಕೊಂಡಿದ್ದಾರೆ ನನಗೆ ಕೂತ್ಕೊಂಡು. ಕ್ಯಾರವ್ಯಾನೆಲ್ಲ ನಾನು ಇಲ್ಲದೆ ಅವ್ರು ಊಟನೂ ಮಾಡಿರಲಿಲ್ಲ. ನಾವೆಲ್ಲ ಮೂರು ಜನ ಒಟ್ಟಿಗೆ, ನಾನು ಅಂದರೆ ಆ ಕ್ಯಾರವ್ಯಾನಲ್ಲಿ ಯಾರ್ಯಾರು ಇರ್ತಿದ್ರು ನಾನು ಇರಲೇಬೇಕು, ನಾನು ಇರ್ತಿದ್ದೆ. ಎಲ್ಲಿ ಭಾವನಾ ಅವ್ರು ಬರಲಿಲ್ಲ ಅಂತ ಕೇಳೋರು. ಅವಾಗ ನಾನು ಬಂದೆ ಅಂತ ಹೇಳಿ ಊಟಕ್ಕೆ ಹೋಗ್ತಿದ್ದೆ ಅವ್ರ ಜೊತೆ. ಆ ಥರ ಒಡನಾಟ ಒಂದು ಬೆಳೆದ ಸೆಟ್ ಅಂದಮೇಲೆ ಇರುತ್ತೆ. ಸೊ ಹಂಗಿತ್ತು. ಈಗ ನಾನು ರಾಜಲೀಲಾ ವಿನೋದ ಬಿಟ್ಟು ಕಾಶ್ಮೀರಿಗೆ ಹೋಗ್ಬೇಕಾದ್ರೆ ಏರ್ ಏರ್ಪೋರ್ಟಲ್ಲಿ ಒಟ್ಟಿಗೆ ಟ್ರಾವೆಲ್ ಮಾಡಬೇಕು, ಭೇಟಿ ಆಗಬೇಕು, ಏನು ಹೇಳೋದು, ಒಂಥರ ಮುಜುಗರದಲ್ಲೇ ಇದ್ದೆ ನಾನು, ಮಾತಾಡಲೇ ಇಲ್ಲ. ಗೀತಕ್ಕನೂ ಇದ್ರು. ಆಮೇಲೆ ನಾನು ಪ್ರೊಡ್ಯೂಸರ್ಗೆ ಹೇಳಿದೆ, ತರುಣ್ಗೆ ಹೇಳಿದೆ, ತರುಣ್ ಹಿಂಗಾಗ್ಬಿಟ್ಟಿದೆ, ನನಗೆ ಮುಜುಗರ ಆಗ್ತಿದೆ, ಈಗ ಶೂಟಿಂಗಿಗೆ ನಾನು ಬರಲೇಬೇಕು, ಮಗಳು ನಾನು ಇಲ್ಲ ಅಂದರೆ ಬರಲ್ಲ, ಮಾಡಲ್ಲ ಅವಳು, ನಾನು ಬರಬೇಕು, ಈಗ ಶಿವಣ್ಣನ ನೋಡಬೇಕು, ಹೆಂಗೆ ಫೇಸ್ ಮಾಡಲಿ ನಾನು ಅಂತ. ಹಾಗೆ ಇದ್ದಾಗ ಒಂದು ಮಾತು ನನ್ನ ಕಡೆಯಿಂದ ಸಾರಿ ಅಂತ ಹೇಳೋಕ್ಕಾಗತ್ತಾ ಅಂತ ಕೇಳಿದೆ. ನಾನು ಮಿಕ್ಕಿದ್ದು ನೋಡ್ಕೊಳ್ತೀನಿ ಅಂತ. ಆಯಿತು, ನಾನು ಟ್ರೈ ಮಾಡಿ ನೋಡ್ತೀನಿ, ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಹೇಳಿದ್ದಾರೆ ಸಾರಿ ಅಂತ. ಅಂದರೆ ಅವ್ರ ಕಡೆಯಿಂದ ಸಾರಿ ಅಂತೆ. ಅವರು ನನ್ನ ಸೆಟ್ಟಲ್ಲಿ ಮೀಟ್ ಮಾಡಿದ್ವಿ. ಅವಾಗ ಫುಲ್ಲು ಸ್ನೋಯಿಂಗ್ ಇತ್ತು, ಸ್ವಲ್ಪ ಸ್ನೋ ಸ್ವಲ್ಪ ಕಡಿಮೆ ಆಗಲಿ ಆಮೇಲೆ ಶೂಟ್ ಮಾಡೋಣ ಅಂತ ಹೇಳಿ ಒಂದು ಕಡೆ ಎಲ್ಲ ಐದಾರು ಬಟ್ಟೆ ಹಾಕೊಂಡು ಕೂತ್ಕೊಂಡು ನಡ್ಕ ಕಾಶ್ಮೀರಲ್ಲಿ ಬಂದರು. ಬಂದ್ಬಿಟ್ಟು, ನೋಡಿ ಭಾವನಾ ಅವರೇ, ಇಷ್ಟೇ, ನಾನು ನಿಮ್ಮನ್ನು ಶ್ರೀನಗರ್ ಕಿಟ್ಟಿ ಹೆಂಡತಿಯಾಗಿ ನೋಡ್ತಾ ಇದ್ದೀನಿ, ಅವರ ಮಗಳು, ನಿಮ್ಮಿಬ್ಬರ ಮಗಳು ಚುಮ್ಮಿ ಅಂತಾನೆ ಕರೆಯೋರು. ನನ್ನ ಪರಿಣಿತ ಬದಲು ಚುಮ್ಮಿ ಚುಮ್ಮಿ, ಆ ಕ್ಯಾರೆಕ್ಟರ್ ಹೆಸರು ಚುಮ್ಮಿನೇ. ಅವ್ರ ಮಗಳು ಅಂಡಮಾನಲ್ಲಿ ಚುಮ್ಮಿ, ಅವ್ರ ಮಗಳಿಗೆ ಚುಮ್ಮಿ ಅಂತ ಕರೀತಾರಲ್ಲ ಅವರು. ಸೊ ಹಾಗಾಗಿ ಇವಳನ್ನ ಚುಮ್ಮಿ ಚುಮ್ಮಿ ಅಂತಾನೆ ಕರೀತಾ ಇದ್ರು. ಚುಮ್ಮಿ ಹುಟ್ಟಿರೋದು ಭಾವನಾ ಬೆಳಗೆರೆಗೆ ಮತ್ತೆ ಶ್ರೀನಗರ್ ಕಿಟ್ಟಿಗೆ. ನನಗೆ ನನ್ನ ತಲೆಯಲ್ಲಿ ಇರೋದಷ್ಟೇ, ರವಿ ಬೆಳಗೆರೆಗೆ, ನಮ್ಮ ತಂದೆಗೆ ಇದನ್ನ ಹೋಲಿಸಿ ನಾನು ಲಿಂಕ್ ಮಾಡಿಕೊಂಡು, ಯಾವ ಗಿಲ್ಟು ನೀವು ಇಟ್ಕೋಬೇಡಿ, ನೀವಾದರೂ ಏನು ಮಾಡೋಕ್ಕಾಗತ್ತೆ ಅಷ್ಟೇ, ನೀವು ಯಾವುದು ತಲೆಯಲ್ಲಿ ಇಟ್ಕೋಬೇಡಿ, ನಮ್ಮ ಬಾಂಧವ್ಯ, ನಮ್ಮ ನಮ್ಮ ಒಡನ್ ನಮ್ಮ ಸ್ನೇಹ ಹಿಂಗೆ ಇರುತ್ತೆ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದ್ರು.
ಅಷ್ಟೇ. ಹ್ಮ್
ನನಗವರು ಎಷ್ಟು ದೊಡ್ಡೋರು ಅನ್ಸ್ಬಿಟ್ರು.
ಹ್ಮ್ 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 ಹ್ಮ್
ಈ ಥರ ಎಲ್ಲ ಮಾತಾಡೋದು ಇದೆಯಲ್ಲ, it is difficult. ಅಂದರೆ ಅದೇ ಆಗಿದ್ದು ನನಗೂ ಇಲ್ಲಿ ಒಂದು ಸೆಕೆಂಡ್ ಒನ್ ಅಂತ ಬಂದಾಗ ಜನಕ್ಕೆ ನಾವು ಇವು ಹೆಂಗೆ ತೊಗೊಂಡ್ಬಿಟ್ರು ಏನೋ ಹೆಂಗೆ ತಗೊಂಡು ಹಂಗೆ ಆಗಲ್ಲ. It it goes naturally because we love our parents.
ಹ್ಮ್ ಹ್ಮ್
ಅವರು ಆಮೇಲೆ ಅಷ್ಟು ಕ್ರೂರಿಯಾಗಿ ಕೆಟ್ಟತನದಲ್ಲಿ ಏನೋ ಮಾಡಿಬಿಟ್ಟಿದ್ರೆ ದ್ವೇಷ ಹುಟ್ಟಕ್ಕೆ ಸಾಧ್ಯ ಆಗುತ್ತೆ. ಹಂಗಿರ್ಲಿಲ್ಲ, ಕನ್ವಿನ್ಸಿಂಗ್ ಮೋಡಲ್ಲಿದ್ದರು. ಇಬ್ರಿಗೂ ದೋ ಏನೋ ಮೋಸ ಆಗಬಾರ್ದು, ದ್ರೋಹ ಆಗಬಾರ್ದು ಅನ್ನೋ ಒಂದು ತಲೆಯಲ್ಲಿತ್ತು. So that maturity over the time ಬಂದ್ಬಿಡುತ್ತೆ ಅನ್ಸುತ್ತೆ. ಏಜ್ ಮತ್ತು ಎಕ್ಸ್ಪೀರಿಯನ್ಸಸ್ ಕ್ಷಮಿಸ್ಬಿಡೋ ಹಂಗೆ ಅನ್ಸ್ಬಿಡುತ್ತೆ.
ಬಟ್ ನಿಮ್ಮ ಕಡೆಯಿಂದ ಕ್ಷಮೆ ಆಯ್- ಆಯ್ತು, ನಿಮ್ಮ ಕಡೆಯಿಂದ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರಿ, ಬಟ್ ಸೊಸೈಟಿ ಅದನ್ನ ಒಪ್ಕೊಳ್ಳಿಲ್ಲ. ಸೊ ಇದಕ್ಕೆ ಏನ್ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ? Because ಒಂದು ಸೊಸೈಟಿಲಿ ನಾವು ಇದೀವಿ ಅಂತಂದ್ರೆ ಅವ್ರು ಅವ್ರು ಹೇಳೋದನ್ನು ನಾವು ಕೇಳಬೇಕಾಗತ್ತೆ. ಸೊ ಇದು ಎಷ್ಟು ಕುಗ್ಸತ್ತೆ ರವಿ ಬೆಳಗೆರೆ ಸರ್ನ ಅಂತ?
ಇಲ್ಲ, ಅವರು ಏನು ಮಾಡ್ತಾರೆ, ಸೊಸೈಟಿಗೆ ತುಂಬ ಬೇಗ ಹೇಳಲ್ಲ.
ಹ್ಮ್
ಮಗು ಅಟ್ಲೀಸ್ಟ್ ಅವನೊಂದು ಸೆವೆಂತ್ ಸ್ಟ್ಯಾಂಡರ್ಡ್ ಆವಾಗ ಅನೌನ್ಸ್ ಮಾಡ್ತಾರೆ, ಬರೀತಾರೆ. ಆಮೇಲೆ ರಾಜ್ ಲೀಲಾ ವಿನೋದ ಟೈಮಲ್ಲಿ ಅವನ ಹತ್ರನೇ ಬಿಡುಗಡೆ ಮಾಡಿಸ್ತಾರೆ ಪುಸ್ತಕನ. ಸೊ ಅದನ್ನ ಅವರು ಎಲ್ಲೂ ನಾನು ಏಕಪತಿ ವ್ರತ ವ್ರತಸ್ಥ ಅಂತ ಎಲ್ಲೂ ನಾನು ಹೇಳ್ಕೊಂಡಿಲ್ಲ ಅನ್ನೋದನ್ನ ಅವರು ಆಲ್ರೆಡಿ ಏನೋ ಯಾವುದೋ ಖಾಸಗಿ ಚಾನೆಲಲ್ಲಿ ನಡೆಯುತ್ತೆ ಅದು.
ಹ್ಮ್ ಹ್ಮ್
ತುಂಬ ಚೆನ್ನಾಗಿ ಅವನು ಆ್ಯಂಕರ್ ಕೂಡ ಸಖತ್ತಾಗಿ ಕೇಳ್ತಾರೆ. ಅಪ್ಪನೂ ಅಷ್ಟೇ, ನಾನೆಲ್ಲ ಹೇಳಿದ್ದೀನಿ ನೀವು ಮಾಡಿ ಇದನ್ನ ಅಂತ. ಸಮಾಜಕ್ಕೆ ಏನಾದ್ರು ದ್ರೋಹ ಆಗ್ತಿದ್ಯಾ ಇದರಿಂದ, ಹಾನಿ ಆಗ್ತಿದ್ಯಾ ಸಮಾಜಕ್ಕೆ? ನಾನು ಇನ್ನೊಂದು ಮದುವೆ ಮಾಡ್ಕೊಂಡಿರೋದ್ರಿಂದ ದೇಶದ್ರೋಹಿ ಆಗ್ಬಿಡ್ತೀನಾ ಅಥವಾ ಸಮಾಜಕ್ಕೆ ಏನಾರ ಹಾನಿ ಆಗ್ತಿದ್ಯಾ? ಅಷ್ಟೇ ನನ್ನ ಪ್ರಶ್ನೆ.
ಸೊ ಹೋಪ್ಫುಲಿ ನಿಮಗೂ ಈ ವಿಡಿಯೋ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani T V special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.